ಸ್ನೇಹಿತರೆ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರ, ಇದೀಗ ಭಾರಿ ಸದ್ದು ಮಾಡ್ತಿರುವಂಥದ್ದು ಯಶ್ ಅವರ ತಾಯಿಯ ವಿಚಾರ. ಸೊ kothalavadi ಸಿನಿಮಾದ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಕೆಲವೊಂದಿಷ್ಟು ಆರೋಪಗಳು ಕೂಡ ಬರ್ತಾ ಇರುವಂಥದ್ದು ವೀಕ್ಷ ವೀಕ್ಷಕರೇ. ಸೊ ಕೆಲವೊಂದಿಷ್ಟು ಲೈವ್ ವಿಡಿಯೋಗಳಲ್ಲಿ ನೋಡಿರ್ಬೋದು, ಪೇಮೆಂಟ್ ಕೊಟ್ಟಿಲ್ಲ, ಹಾಗೆ ಹೇಗೆ ಕೆಲವೊಂದಿಷ್ಟು ವಿಚಾರಗಳು ಭಾರೀ ಚರ್ಚೆ ಆಗ್ತಾ ಇದೆ. ಸೊ ನಮಗೆ ಕಣ್ಣೀರು ಹಾಕಿಸಿದ್ದಾರೆ, ಕರ್ಮ ಅವರನ್ನ ಬಿಡಲ್ಲ, ಕೊತ್ತಲವಾಡಿಯ ಕಿರಿಕ್ ಯುವ ನಟಿ ಸ್ವರ್ಣ ಧಗಧಗ ಇವತ್ತು ಕೆಂಡಾಮಂಡಲವಾಗಿರುವಂತಹ ವಿಚಾರ. ಸೊ ಬನ್ನಿ, ಸ್ವರ್ಣ ಅವರು ಏನ್ ಹೇಳಿದ್ರು ನೋಡ್ಕೊಂಬರೋಣ. ಸೊ ಈ ಒಂದು ವಿಡಿಯೋ ನೋಡೋಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಹೇ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದು, ಎಲ್ಲವೂ ಕೂಡ ಅವಶ್ಯಕತೆ ಮತ್ತು ಅನಿವಾರ್ಯತೆ. ಹಾಗಂತ ಹಣವನ್ನ ಹೇಗೆ ಬೇಕಾದರೂ ಹಾಗೆ ಸಂಪಾದಿಸಲು ಸಾಧ್ಯ ಇಲ್ವಲ್ಲ ಸ್ನೇಹಿತರೆ. ಒಳ್ಳೆಯ ಮಾರ್ಗದಲ್ಲಿ ನಡೆದು ನಾಲ್ಕು ಕಾಸು ಸಂಪಾದನೆ ಮಾಡಿದ್ರಷ್ಟೇ ಶ್ರಮಕ್ಕೊಂದು ಬೆಲೆ ಇರುತ್ತೆ. ಆದರೆ ಹೀಗೀಗ ಹಣ ಮಾಡುವ ಧಾವಂತಕ್ಕೆ ಬಿದ್ದು ಹಲವಾರು ಜನ ಅಡ್ಡದಾರಿಯನ್ನ ಹಿಡಿಯುತ್ತಿದ್ದಾರೆ. ಅದರಲ್ಲಿಯೂ ಚಿತ್ರರಂಗದಲ್ಲಿ ಅನೇಕರು ವೆರೈಟಿ ವೆರೈಟಿ ವೇಷವನ್ನ ಹಾಕಿಕೊಂಡು ಓಡಾಡ್ತಾರೆ. ಕೆಲವರು ಚಿತ್ರ ನಿರ್ಮಾಣಕ್ಕೆ ಬಂದ ಹೊಸಬರನ್ನ ದಾರಿ ತಪ್ಪಿಸ್ತಾರೆ ಮತ್ತು ಕೆಲವರು ನಿರ್ಮಾಪಕರು ಕೆಲಸ ಮಾಡಿಸಿಕೊಂಡು ಹಣ ಕೊಡದೆ ಕೈ ಎತ್ತುತ್ತಾರೆ. ಬಣ್ಣದ ಲೋಕದಲ್ಲಿ ಮಿಂಚಬೇಕೆಂಬ ಆಸೆಯಲ್ಲಿ ಬಂದವರಿಗೆ ಒಮ್ಮೊಮ್ಮೆ ನಿರ್ದೇಶಕ ಮತ್ತು ನಿರ್ಮಾಪಕ ಇಬ್ಬರು ಸೇರಿ ನಾಮ ತೀಡಿ ಕೈಗೆ ಸಿಗದೆ ಸತಾಯಿಸ್ತಾರೆ. ಇದಕ್ಕೆ ಸದ್ಯದ ಮತ್ತೊಂದು ಉದಾಹರಣೆ ಎನ್ನುವಂತೆ ಯಶ್ ಅವರ ತಾಯಿ ಪುಷ್ಪ ಅರುಣ್ ಕುಮಾರ್ ಅವರು ನಿರ್ಮಿಸಿರುವಂತಹ kothalavadi ಚಿತ್ರದ ಸುತ್ತ ವಿವಾದದ ಹುತ್ತ ಹೆದಿದೆ. ಕೆಲವು ಕೆಲಸ ಮಾಡಿಸಿಕೊಂಡು ಕೊಡಬೇಕಾದ ಹಣ ನೀಡಿಲ್ಲ ಅಂತ ಆರೋಪವನ್ನ ಮಾಡಲಾಗಿದೆ. ಈ ಚಿತ್ರದ ನಿರ್ದೇಶಕ ಶ್ರೀರಾಜ್ ಅವರ ಮೇಲೆ ಸದ್ಯ ಹಲವರಿಗೆ ಅನುಮಾನ ಇದ್ದು, ಪುಷ್ಪ ಅವರಿಂದ ಹಣ ಪಡೆದು ಆ ಹಣದಲ್ಲಿ ಅರ್ಧ ಹಣವನ್ನ ನಿರ್ದೇಶಕರೇ ಗುಡುಂ ಮಾಡಿರಬಹುದು ಎನ್ನುವ ಅಭಿಪ್ರಾಯ ಸದ್ಯ ವ್ಯಕ್ತವಾಗ್ತಾ ಇದೆ. ಕೊತ್ತಲವಾಡಿಯ ಕಿರಿಕ್ ಕುರಿತು ಗಾಂಧಿನಗರದಲ್ಲಿ ಕೂಡ ನಾನಾ ಮಾತು ಕೇಳಿ ಬರ್ತಾ ಇದೆ. ಇದರ ನಡುವೆ ಇದೀಗ ಚಿತ್ರರಂಗದಲ್ಲಿ ಕೆಲಸ ಮಾಡಿರುವ ಸ್ವರ್ಣ ಕೆರಳಿ ಕೆಂಡವಾಗಿದ್ದಾರೆ, ಕಣ್ಣೀರು ಹಾಕಿದ್ದಾರೆ, ಕರ್ಮ ಬಿಡಲ್ಲ ಎಂದು ಹೇಳ್ತಾ ಇದ್ದಾರೆ. ಅಸಲಿಗೆ ನಿನ್ನೆ ಮಗೇಶ್ ಗುರು ಬೆಳ್ಳಂಬೆಳಗ್ಗೆ ಸಂಭಾವನೆಯ ವಿಚಾರದಲ್ಲಿ ಅನ್ಯಾಯವಾಗಿದೆ ಎಂದು ಹೇಳಿದ ನಂತರ ಸಂಜೆ ಹೊತ್ತಿಗೆ ಮತ್ತೊಂದು ಆಡಿಯೋ ವೈರಲ್ ಆಗಿತ್ತು. ಚಿತ್ರದಲ್ಲೇ ಆಕ್ಟ್ ಮಾಡಿರುವ ಸ್ವರ್ಣ ಅವರ ತಾಯಿ ನಿರ್ ಚಿತ್ರದ ನಿರ್ದೇಶಕ ಶ್ರೀರಾಜ್ ಜೊತೆ ಮಾತನಾಡಿದ ಆಡಿಯೋ ಅದು. ಮೂರು ತಿಂಗಳ ಕೆಲಸ ಮಾಡಿದ್ದೇನೆ, ದುಡ್ಡು ಕೊಡಿ. ಯಶ್ ತಾಯಿ ನಿರ್ಮಾಣದ ಕೊತ್ತಲವಾಡಿಯಲ್ಲಿ ಕಲಾವಿದನಿಗೆ ಮೋಸ ಆಗಿರುವಂತಹ ವಿಚಾರ ಬೆಳಕಿಗೆ ಬಂದಿರುವಂತದ್ದು.
ಸದ್ಯಕ್ಕೆ ಇದೀಗ ಖುದ್ದು ಸ್ವರ್ಣ ಅವರೇ ಈ ವಿಚಾರದ ಬಗ್ಗೆ ಮಾತನಾಡಿದ್ದಾರೆ. ಈ ಕುರಿತು ವಿಡಿಯೋ ಕೂಡ ಮೂಲಕ ಮಾತನಾಡಿದ ಸ್ವರ್ಣ, kothalavadi ಚಿತ್ರಕ್ಕೆ ನಾವು ತುಂಬಾ ಕಷ್ಟಪಟ್ಟು ಕೆಲಸ ಮಾಡಿದ್ದೇವೆ. ಟಿ ನರಸೀಪುರದಲ್ಲಿ ಚಿತ್ರೀಕರಣ ಎಂದು ಕರೆಸಿಕೊಂಡ್ರು ಒಂದು ಆಟೋ ವ್ಯವಸ್ಥೆ ಕೂಡ ಮಾಡಲಿಲ್ಲ. ಇವತ್ತು ಕೂಡ ಆ ಆಟೋ ಹಣ ನನಗೆ ಬಂದಿಲ್ಲ ಎಂದು ಹೇಳಿದ್ದಾರೆ. ಮುಂದುವರೆದು ಅಲ್ಲೊಂದು ಲಾಡ್ಜ್ ಮಾಡಿದರು. ಆ ಲಾಡ್ಜ್ ಆ ದೇವರಿಗೆ ಪ್ರೀತಿ ಎಂದು ಹೇಳಿರುವ ಸ್ವರ್ಣ, ಇದೆಲ್ಲವನ್ನು ನಾನು ಮೊದಲೇ ಹೇಳಬೇಕಿತ್ತು, ಆದರೆ ನಾನು ಹೇಳಲಿಲ್ಲ. ಏಕೆಂದರೆ ನನಗೆ ಮಾನವೀಯತೆ ಇದೆ. ಕೆಲಸಕ್ಕೆ ಹೋಗಿದ್ದರಿಂದ ಸಹಜ ಎಂದುಕೊಂಡು ಸುಮ್ಮನೆ ಆಗಿದ್ದೆ. ಆದರೆ ಈಗ ನನ್ನ ಬಗ್ಗೆಯೇ ಮಾತನಾಡ್ತಿದ್ದಾರೆ. ಈ ಹಿನ್ನೆಲೆ ಇದೆಲ್ಲ ಹೇಳುತ್ತಿದ್ದೇನೆ ಎಂದು ಹೇಳಿದ್ದಾರೆ. ಸದ್ಯ ಇನ್ನು ಸಂಪೂರ್ಣ ಹಣ ಕೊಟ್ಟಿದ್ದೇವೆ ಎಂದು ಚಿತ್ರದ ನಿರ್ದೇಶಕರು ಹೇಳುತ್ತಾರೆ. ಆದರೆ ವಾಸ್ತವದಲ್ಲಿ ಅವರು ನೀಡಿದ್ದ ಕೆಲವು ಮೂವತ್ತೈದು ಸಾವಿರ, ಕೇವಲ ಮೂವತ್ತೈದು ಸಾವಿರ ಮಾತ್ರ. ನಮ್ಮ ಮಾತುಕತೆ ನಡೆದಿದ್ದು ನಲವತ್ತೆಂಟು ಸಾವಿರಕ್ಕೆ ಹೇಳಿರುವ ಸ್ವರ್ಣ, ಆ ಮೂವತ್ತೈದು ಸಾವಿರ ಹಣವನ್ನ ಕೂಡ ಅವರು ಕಾಡಿಬೇಡಿ ಗೋಗರೆದು ಕಣ್ಣೀರು ಹಾಕಿದ ನಂತರ ನೀಡಿದ್ದು ಎಂದು ಹೇಳಿದ್ದಾರೆ. ಬರಬೇಕಿರುವ ಹಣ ಬಾಕಿ ನನಗೆ ಇನ್ನೂ ಬಂದಿಲ್ಲ ಎಂದು ಹೇಳಿದ್ದಾರೆ. ಹೌದು, ಯಶ್ ತಾಯಿ ನಿರ್ಮಾಪಕಿ ಎಂಬ ಕಾರಣಕ್ಕೆ ಕಲಾವಿದರು ದುರಾಸೆಗೆ ಬಿದ್ದಿದ್ದಾರೆ ಎಂದು ಶ್ರೀ ರಾಜ್ ಅವರು ಕೂಡ ಹೇಳಿದ್ದಾರೆ. ಸದ್ಯ ಹಾಗೊಂದು ವೇಳೆ ನಾನ್ ನನಗೆ ದುರಾಸೆ ಇದ್ದಿದ್ರೆ ನಾನು ಲಕ್ಷ ಲಕ್ಷ ಕೇಳಬಹುದಿತ್ತು ಎಂದಿರುವ ಸ್ವರ್ಣ, ಇಲ್ಲಿ ಯಶ್ ಅವರ ತಾಯಿ ನಿರ್ಮಾಪಕಿ ಪುಷ್ಪ ಅವರಿಗೆ ಕೂಡ ಅನ್ಯಾಯವಾಗಿದೆ, ಅದು ಗೊತ್ತಾಗಲಿ ಎಂದೇ ಇಷ್ಟೆಲ್ಲ ಮಾತನಾಡ್ತಿದ್ದೇನೆ ಎಂದು ಹೇಳಿದ್ದಾರೆ. ನಮ್ಮ ಕೆಲವು ಕಲಾವಿದರಿಗೆ ದುಡ್ಡು ಬಂದಿಲ್ಲ, ಅವರೆಲ್ಲ ಹೇಳೋಕೆ ಕೇಳೋಕೆ ಭಯ ಪಡ್ತಿದ್ದಾರೆ. ಆದರೆ ನಾನು ಹೋರಾಡ್ತಿದ್ದೇನೆ, ಇದೆಲ್ಲ ಹೊರ ಜಗತ್ತಿಗೆ ಗೊತ್ತಾಗ್ಲಿ ಎಂದೇ ಧ್ವನಿ ಎತ್ತಿದ್ದಾನೆ ಎಂದು ಹೇಳಿದ್ದಾರೆ. ಸದ್ಯ ನಿರ್ಮಾಪಕಿ ನಿರ್ದೇಶಕರ ಪತ್ನಿ ಕೂಡ ಕರೆ ಮಾಡಿದ್ದೆ, ನಿರ್ದೇಶಕರು ಕರೆ ಮಾಡುತ್ತಿದ್ದೆ, ಅವರು ನನಗೆ ಅನ್ಯಾಯ ಮಾಡಿದ್ದಾರೆ ಎಂದು ಹೇಳಿರುವ ಸ್ವರ್ಣ ಅವರ ಬಳಿ ಯಾವುದೇ ಸಾಕ್ಷಿ ಇಲ್ಲ. ನಮಗೆ ಕಣ್ಣೀರು ಹಾಕಿಸಿದ್ದಾರೆ, ಕರ್ಮ ಅನ್ನುವುದು ಬಿಡುವುದಿಲ್ಲ. ಅವರ ಹತ್ತಿರ ದುಡ್ಡು ಇರಬಹುದು, ಆದರೆ ಕರ್ಮ ಅವರನ್ನ ಬಿಡುವುದಿಲ್ಲ ಎಂದು ತಮ್ಮ ಮನದ ನೋವನ್ನ ಹೊರಹಾಕಿದ್ದಾರೆ ವೀಕ್ಷಕರೇ. ಸದ್ಯದ ಪರಿಸ್ಥಿತಿಯಲ್ಲಿ ಇವತ್ತು ಬಹಳ ನೋವಾಗಿರುವಂತಹ ವಿಚಾರ ಬೆಳಕಿಗೆ ಬಂದಿರುವಂಥದ್ದು. ಸೊ ಇದರಲ್ಲಿ ಯಾರದು ತಪ್ಪು ಎನ್ನುವುದೇ ಗೊತ್ತಾಗ್ತಾ ಇಲ್ಲ. ಸೊ kothalavadi ಸಿನಿಮಾದ ಒಂದು ನಿರ್ಮಾಪಕಿಯಾದಂಥ ಯಶ್ ಅವರ ತಾಯಿ, ಸೊ ಇಲ್ಲೆಲ್ಲವನ್ನ ಕೂಡ ನಿಭಾಯಿಸಬೇಕಾಗಿದೆ. ಸೊ ಇದೆಲ್ಲವಕ್ಕೂ ಕೂಡ ಕ್ಲಾರಿಟಿಯನ್ನ ಕೊಡಬೇಕಾಗಿದೆ. ಇದಕ್ಕೆ ಯಾವ ರೀತಿ ಅನ್ಯಾಯ ಆಗಿದೆ, ಆ ಕಲಾವಿದರಿಗೆ ಯಾಕೆ ಪೇಮೆಂಟ್ ಆಗಿದೆ, ಎಲ್ಲವನ್ನು ಕೂಡ ಅವರು ಎಳೆ ಎಳೆಯಾಗಿ ಬಿಚ್ಚಿಡಬೇಕಾಗುತ್ತೆ. ಸೊ ಯಾವ ವಿಚಾರದಲ್ಲಿ ಆ, ಈ ಈ ರೀತಿ ಆಗಿದೆ ಅನ್ನೋದನ್ನ ಸ್ಪಷ್ಟಪಡಿಸಬೇಕಾಗುತ್ತೆ. ಸೊ ಯಾವತ್ತು ಇದಕ್ಕೆ ತಕ್ಕವಾದ ಉತ್ತರವನ್ನ ಅವರು ಕೊಡ್ತಾರೆ, ಅಲ್ಲಿವರೆಗೂ ಕಾದು ನೋಡ್ಬೇಕಿದೆ ವೀಕ್ಷಕರೇ. ಸೊ ಅಲ್ಲಿವರೆಗೂ ನೋಡ್ತಾ ಇರಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you. ಆದಷ್ಟು ಬೇಗ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಇಷ್ಟ ಆಗಿದ್ರೆ ದಯ ತಪ್ಪದೇ ಹೊಸಬ್ರಾಗಿದ್ದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಹೊಸ ಹೊಸ ಅಪ್ಡೇಟ್ಗಾಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರು. Thank you.